ಅಂದ್ರೆ ಒಂದು 30 ವರ್ಷಕ್ಕೆ ಅವರಿಗೆ ಲೀಸಿಗೆ ಕೊಟ್ಟಿರ್ತಾರೆ. ಅವ್ರೇನ್ ಮಾಡ್ತಾರೆ, ಒಂದು 30 ಲಕ್ಷ ದುಡ್ಡು ಕಟ್ತಾರೆ. ಇದನ್ನ ಬಾಡಿಗೆ ಕೊಟ್ಬಿಡ್ತಾರೆ, ಅವ್ರು ಯೂಸೇ ಮಾಡೋದಿಲ್ಲ. ಎಷ್ಟು ಬಾಡಿಗೆ ಬರುತ್ತೆ? ಹೆಚ್ಚು ಕಡಿಮೆ ಕೋಟಿಗಟ್ಟಲೆ ಬಾಡಿಗೆ ಬರುತ್ತೆ. ಎಷ್ಟು? ವರ್ಷಕ್ಕೆ 1 ಕೋಟಿ ರೂಪಾಯಿ ಬರೀ ಬಾಡಿಗೆನೇ ಬಂದ್ಬಿಡುತ್ತೆ. ಈ ಸಿ.ಎ ನಿವೇಶನ ಕೊಡೋ ಉದ್ದೇಶ ಏನು? ಅದಕ್ಕೆ ಸಿ.ಎ ನಿವೇಶನಗಳನ್ನ 30 ವರ್ಷಕ್ಕೇನು ಇವರು ಕೊಟ್ಟಿರ್ತಾರೆ, ಅದು 30 ವರ್ಷ ಅವಧಿ ಮುಗಿದ ತಕ್ಷಣ ಮತ್ತೆ ಅದನ್ನು ವಾಪಸ್ ತಗೊಂಡು ಬೇರೆಯವರಿಗೆ ಕೊಡ್ಬೇಕು. ಆಗ ದುರ್ಬಳಕೆ ಆಗೋದಿಲ್ಲ. ಇವ್ರೇನ್ ಮಾಡ್ತಾರೆ, ಎಷ್ಟು ವರ್ಷ ಆದ್ರೂ ಇವರೇ ಮಾಡ್ತಾರೆ, ಬೇರೆಯವರಿಗೆ ಅವಕಾಶ ಸಿಗಲ್ಲ. ಮತ್ತೆ ಸಿ.ಎ ನಿವೇಶನಗಳು 90% ಸಿ.ಎ ನಿವೇಶನಗಳು ಇರ್ತದೆ. ಅಂಗಡಿ ಮಳಿಗೆಗಳು ಮಾಡಿದ್ದಾರೆ. ಇವತ್ತು ಮೇನ್ ನಾವು ಕರೆದಿರೋ ಉದ್ದೇಶ. ಕೆಲವು ಕಡೆ ದೇವಸ್ಥಾನ ಕಟ್ಟೋಗ್ಬಿಟ್ಟಿದ್ದಾರೆ. ಸಿ.ಎ ಸೈಟ್ ಅಲ್ಲಿ ದೇವಸ್ಥಾನ ಕೊಟ್ಟು ಅಂಗಡಿ ಮಳಿಗೆಗಳಿಗೂ ಬಾಡಿಗೆ ಕೊಟ್ಬಿಟ್ಟಿದ್ದಾರೆ. ಇದು ಕಾನೂನು ಬಾಹಿರ. ಸಿ.ಎ ನಿವೇಶನಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಸೇವೆ ಹೆಸರಲ್ಲಿ ತಗೊಳ್ಳೋದು, ಕಮರ್ಷಿಯಲ್ ಆಗಿ ಯಾರಿಗೋ ಬಾಡಿಗೆ ಕೊಡೋದು. ಇದು ಮೈಸೂರಲ್ಲಿ ಸಾಕಷ್ಟು ನಡೀತಾ ಇದೆ.
ಎಲ್ಲೆಲ್ಲಿ ಆಗಿದೆ ಏನಾದರೂ ಮಾಹಿತಿ ಏನಾದ್ರು ಇದೆಯಾ ಸರ್?
ಆಗಿರೋದಕ್ಕೆ ದಾಖಲೆ ಸಮೇತ ಬಂದಿದೆ. ವಿಜಯನಗರದಲ್ಲಿ ವಿಜಯನಗರ ಸೆಕೆಂಡ್ ಸ್ಟೇಜ್ ಇದು 20 ವರ್ಷದ ಹಿಂದೆ TV9 ಬಂದಿತ್ತು. ಏನಂದ್ರೆ ಕೃಷಿ ಸರ್ವೋದಯ ಫೌಂಡೇಶನ್ ಅಂತ ಹೇಳ್ಬಿಟ್ಟು ತಗೊಂಡಿದ್ದಾರೆ. ಎಲ್ಲಿ? Vijayanagar second stage, Saint Joseph school ಪಕ್ಕ.
ಹೋದ
ಹೋದ ಕರೆಕ್ಟ್, ನೀವು ಹೇಳಿದ ಕರೆಕ್ಟ್, ಹೋದಲ್ಲಿ ಕೃಷಿ ಸರ್ವೋದಯ ಫೌಂಡೇಶನ್ ಇದೆಯಲ್ಲ, ಅವರು IAS training ಅಂತ ತಗೊಂಡಿರೋದು.
ಸರ್, ಈ ಸಂಬಂಧ ಮಾಡಿದ್ರಿ ನೀವು, ಅದನ್ನ ಕೆರೆ ಒತ್ತುವರಿ ಮಾಡಿದ್ದಾರೆ ಅಂತಾನು ಹೇಳಿದ್ರಿ ಬಗ್ಗೆ.
ಹೌದು ಹೌದು ಹೌದು.
ಅದ್ರ ಬಗ್ಗೆ ನೀವೇನು ಕ್ರಮ ತಗೊಂಡ್ರಿ, ನೀವು ಏನ್ ಮಾಡಿದ್ರಿ ಅಂತ?
ಕೆರೆ ಒತ್ತುವರಿದು ನಾನು ಏನು ಮಾಡಿಲ್ಲ ಅದನ್ನ. ನಾನಿನ್ನು ಪ್ರೆಸ್ ಮೀಟ್ ಅಲ್ಲಿ ಮಾತಾಡಿಲ್ಲ, ಇದೇ ಫಸ್ಟ್ ನಾನು ಮಾತಾಡ್ತಾ ಇರೋದು.
ಮಾತಾಡಿದ್ದೀರ.
ಹೌದಾ?
ಕೋಲಾರ ಹಿಂಭಾಗ ಇರುವಂತ ಕೆರೆ ಇದೆಯಲ್ಲ, ಕೆರೆನ ಒತ್ತುವರಿ ಮಾಡ್ಕೊಂಡು ಬೇರೆ ಏನೋ ಮಾಡಿದ್ದಾರೆ ಖಾಲಿ ಅವರು ಅಂತಾನು ಹೇಳಿದ್ರಿ ನೀವೇ.
ಹಾ, ಅದಲ್ಲ, ಅದು
ನೀವೇ ಪ್ರೆಸ್ ಮೀಟ್ ಮಾಡಿದ್ರಿ, ನಿಮ್ ಸಂಸ್ಥೆಯಿಂದಲೇ ಮಾಡಿದ್ರಿ.
ಹೌದಾ? ಓಕೆ.
ಅದಕ್ಕೆ ಕೇಳಿದ್ದು.
ಅದು ಕೆರೆ ಬಫರ್ ಝೋನ್ ಅದು ನಾವು ಕೊಟ್ಟಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಫಾಲೋ ಅಪ್ ಏನ್ ಮಾಡಿದ್ರಿ?
ಇದು ಏನು, ಇದು ನಾವು ಕೊಟ್ಟಿದ್ದೀವಿ, ಕಾರ್ಪೊರೇಷನ್ ಕೊಟ್ಟಿದ್ದೀವಿ, ಅವರು ಕಸದ ಪುಟ್ಟಿಗೆ ಕೊಟ್ಟಿದ್ದಾರೆ.
ಫಾಲೋ ಅಪ್ ಏನಾಗಿತ್ತು?
ಮತ್ತೆ ಪೋದರ್ ಸ್ಕೂಲ್ ಅವರು, ಇದು ಕೃಷಿ ಫೌಂಡೇಶನ್ ಅವರು ಪೋದರ್ ಸ್ಕೂಲ್ ಉತ್ತರ ಭಾರತದವರಿಗೆ ಪೋದರ್ ಸ್ಕೂಲ್ ಅನ್ನೋರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಕೃಷಿ ಫೌಂಡೇಶನ್ ಅಂತ ತಗೊಂಡು ಪೋದರ್ ಅವರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಮತ್ತೆ ನೇಹಾ ಕ್ಯಾಂಟೀನ್ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಕ್ಯಾಂಟೀನ್ಗೆ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ.
ಅಗ್ರಿಮೆಂಟ್ ಕಾಪಿ ಇದೆ. ಒಂದಾಯ್ತಾ? ಸ್ಪೆಸಿಫಿಕ್ ಆಗಿ ಹೇಳ್ಬೇಕಲ್ಲ. ಇನ್ನೊಂದು, ಅಲ್ಲಿ ವಿಜಯನಗರ ಪೊಲೀಸ್ ಸ್ಟೇಷನ್ ಪಕ್ಕ ಟ್ರಿನಿಟಿ ಕಾಲೇಜ್ ಅಂತ ಕೊಟ್ಟಿದ್ದಾರೆ. ಅದನ್ನ ಯಾವ ಒಂದು ಸಂಘ ಸಂಸ್ಥೆಗೆ ಕೊಟ್ಟಿರೋದು. ಅದನ್ನ ನಾವು ಟ್ರಿನಿಟಿ ಕಾಲೇಜಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಇದು ಸ್ಪೆಸಿಫಿಕ್ ಆಗಿ ಒಂದು ಎರಡು ಎಕ್ಸಾಂಪಲ್ ಕೊಟ್ಟಿದ್ದೀನಿ ಅಷ್ಟೇ, ಇಂಥವು ಬೇಕಾದಷ್ಟು. ಇದಿಷ್ಟು ಸ್ಪೆಸಿಫಿಕ್ ಆಗಿ ಹೇಳಿರೋದು. ಬಟ್ ಇಂಥವು 90% ಬರೀ ಅದೇ ಆಗ್ತಾ ಇರೋದಿಲ್ಲ. ಇದು ಮೂಡ ಹಗರಣದ ಜೊತೆ ಇದು ಒಂದು ಹಗರಣ, ಅದು ಅಣ್ಣ ಇದು ತಮ್ಮ, ಇದು ಕೈ ಹಾಕಿದೆ, ಇನ್ನು ಬೇಕಾದಷ್ಟು ಸಿಗ್ತವೆ.
ಸಹೋದರರೇ, ನಮಸ್ತೆ. ನಾನು ಮೈಸೂರು ನಗರದ ಒಬ್ಬ ನಾಗರಿಕ. ನಾನು ಮೂಡನ ಒಂದು 35 ವರ್ಷದಿಂದ ನೋಡ್ಕೊಂಡು, 35-40 ವರ್ಷ ಆಯ್ತಂತೆ. ಭಾರತ ದೇಶದ 554 ಸಂಸ್ಥಾನಗಳಲ್ಲಿ ಮೈಸೂರು ಸಂಸ್ಥಾನ ಅತಿ ಶ್ರೇಷ್ಠವಾದದ್ದು. ಸ್ವತಂತ್ರ ಬರೋ ಪೂರ್ವದಲ್ಲೇನೆ 554 ಸಂಸ್ಥಾನಗಳಲ್ಲಿ ಉನ್ನತವಾಗಿದ್ದಂಥ ಸಂಸ್ಥಾನ ಮೈಸೂರು ಸಂಸ್ಥಾನ. 27 ತಲೆಮಾರು ಮೈಸೂರು ಸಂಸ್ಥಾನ ಮಹಾರಾಜರು ಕಟ್ಟಿದಂತ ಈ ಜಿಲ್ಲೆ ಇವತ್ತಿನ ದಿನ ಈ ಮಟ್ಟಕ್ಕೆ ಬಂದು ನಿಂತಿದೆ. ಇದಕ್ಕೆ ಕಾರಣ ಯಾರು ಅಂತ ನಮ್ಗೆ ಎಲ್ಲರಿಗೂ ಗೊತ್ತು. ಆದ್ರೆ ಈ ಹಗರಣ ಮೈಸೂರು ನಗರಕ್ಕೇನೆ ಕಪ್ಪುಚುಕ್ಕೆ. ಇಂಥ ಕೆಲಸ ಯಾರೂ ಮಾಡಿರಲಿಲ್ಲ. ಯಾವುದೇ ಮಾಜಿ ಅಧ್ಯಕ್ಷರಾಗ್ಲಿ ಯಾರಾಗ್ಲಿ ಯಾರು ಸಹ ಮೈಸೂರು ಮಹಾರಾಜರು ಸಿಎ ಮಾಡಿದ್ದು no profit no loss basis ಮೇಲೆ ಮಾಡಿದವರು. ಲಾಸ್ ಆಗೋದು ಲಾಭ ಹೆಚ್ಚಿಗೆ ಬೇಕಂದ್ಮೇಲೆ ಬಡ ಬಡವರಿಗೆ ನಿವೇಶನ ಹಂಚ ಅಂತ ಯೋಜನೆಯಲ್ಲಿ ಮಾಡಿದ ಈ ಸಂಸ್ಥೆ ಇವತ್ತಿನ ದಿನ ಏನಾಗುತ್ತೆ ಅಂದ್ರೆ, ಆ ಕಮಿಟಿಯವರು ಏನೇ ಮಾಡೋದಿಲ್ಲ, ಕಮಿಟಿ ಬರ್ತಾರೆ, ಅವ್ರ ವೈಯಕ್ತಿಕವಾದ ಕಡೆಯವ್ರಿಗೆ ಅವ್ರ ಕಡೆಯವ್ರಿಗೆ ಸೈಟ್ ಅಂತಾರೆ. ಈಗ ಹಗರಣಗಳಿದೆಯಲ್ಲ, ಇದೇ ಹಗರಣಗಳಲ್ಲಿ ಸಾಕಷ್ಟು ಮಾಡ್ಕೊಂಡು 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 ಜೊತೆಗೆ ಸರ್ಕಾರಿ ಆಸ್ತಿಗಳನ್ನು ಸಹ ಒತ್ತುವರಿ ಮಾಡಿಕೊಂಡು ಮನೆ ಕಟ್ಬಿಟ್ಟು ಮಾರಾಟ ಮಾಡಿದ್ದಾರೆ. ಅದ್ರ ಉದಾಹರಣೆ, ಕುಕ್ರಳ್ಳಿ ಕೆರೆಯಿಂದ 23 ಕಿಲೋಮೀಟರ್ ಉದ್ದ ಇರೋ ಕೋಣೆ ನಾಲೆನೂ ನುಂಗ್ಬಿಟ್ಟಿದ್ದಾರೆ ಇವರು. ಅದು ಯಾರ್ಯಾರು ಹಂಚಿದಾರೋ, ಯಾರ್ಯಾರು ಮನೆ ಕಟ್ಟಿದಾರೋ ಅದೆಲ್ಲ ಹೈಕೋರ್ಟಲ್ಲಿ ಕೇಸ್ ಇದೆ, ನಡೀತಾ ಇದೆ. ಅಷ್ಟೊಂದು ನುಂಗಿರೋ ಈ ಸಂಸ್ಥೆನ ಇಟ್ಕೊಳ್ಳೋದ ಉದ್ದೇಶ ಏನ್ ಹೇಳಿ ನೀವು ನಾಗರಿಕ ಸಮಾಜದ ನಾಗರಿಕರು ಇಂಥ ಸಂಸ್ಥೆನ ಯಾರು? 2000 ಸುರೇಶ್ ಕುಮಾರ್ ಅವರು ನಗರಾಭಿವೃದ್ಧಿ ಸಚಿವರು, ಅವರು ಒಂದು ಮಾತು ಒಂದು ಮೀಟಿಂಗ್ ಅಲ್ಲಿ, ಫಸ್ಟ್ ಮೀಟಿಂಗ್ ಅಲ್ಲಿ ಹೇಳ್ತಾರೆ, ಈ ಸಂಸ್ಥೆ ಧೋಕಾ ಸಂಸ್ಥೆ, ಈ ಸಂಸ್ಥೆನ ಮುಚ್ಚೇ ಒಳ್ಳೇದು ಅಂತ ಫಸ್ಟ್ ಮೀಟಿಂಗ್ ಅಲ್ಲಿ ಹೇಳ್ತ ಮಹಾಶಯ ಸುರೇಶ್ ಕುಮಾರ್, ಮಾಜಿ ನಗರಾಭಿವೃದ್ಧಿ ಸಚಿವರು 2018ರಲ್ಲಿ. ಆದ್ರೂ ಸಹ ಮೈಸೂರು ಜನ ಯಾಕೆ ಸಹಿಸ್ಕೊಂತೀರ, ಯಾಕೆ ಸಹಿಷ್ಣುತ್ವ ಅಂದ್ರೆ ಅಂತಂದ್ರೆ ಇಷ್ಟೊಂದು ಸಹಿಷ್ಣುತೆ ಒಳ್ಳೇದಲ್ಲ. ಎಲ್ಲ ಸಹಿಸ್ಕೊಂಡು ಅವೇನೇ ಮಾಡಿದ್ರು 2 ಲಕ್ಷ ಅರ್ಜಿ, 2 ಲಕ್ಷ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿದ್ರು. 2 ಲಕ್ಷ ಅರ್ಜಿ ಇದೆ. ಯಾರು ಸೈಟ್ ಕೊಡಲ್ಲ ಇವರು. ಬಂದವರೆಲ್ಲ ಕಂಪ್ನಿಯವರು, ಅವ್ರ ಸಬ್ಜೆಕ್ಟು, ಅವ್ರ ಸೈಟು, ಅವ್ರ ಸಂಬಂಧಿಕರು, ಅವ್ರಿಗೆ ಮಾತ್ರ ಮಾಡ್ಕೊಂಡು ಈ ತರ 50-50 ಸ್ಕೀಮು, ಓನ್ your scheme, ಯಾವ್ದಾವ್ದು ಸ್ಕೀಮು ಬರೋದು ಅವ್ರವ್ರ ಕಡೆ ಮಾಡ್ಕೊಳ್ಳೋದು ಹೊರತು ಸಾರ್ವಜನಿಕರವಾಗಿ ಅವರು ಮಹಾರಾಜರು ಏನು ಉದ್ದೇಶ ಇಟ್ಕೊಂಡು CATV ಮಾಡಿದ್ರು, ಅದ್ರ ಉದ್ದೇಶ ಇಲ್ಲಿ ಸಹಕಾರ ಆಗ್ತಾ ಇಲ್ಲ. ಈಗ ಆಗ್ತಾ ಇರೋದೇನೆಂದ್ರೆ ಸ್ವಹಿತಕ್ಕಾಗಿ ಇರೋ ಸಂಸ್ಥೆ. ದಯವಿಟ್ಟು ಪತ್ರಕರ್ತ ಮಹಾಶಯರಿಗೆ ಹೇಳ್ತಿರೋದು, ಇಡೀ ಮೈಸೂರು ಜನಗಳು ಹೇಳ್ತಿರೋದು, ಈ ಸಂಸ್ಥೆ ಮುಚ್ಚಿದ್ರೆ ಒಳ್ಳೇದು. ಇದರಿಂದ ಸಾರ್ವಜನಿಕರಿಗೆ ಒಳ್ಳೇದಲ್ಲ, ಒಳ್ಳೇದಾಗ್ತಾ ಇಲ್ಲ. ಅವ್ರಿಗೇನು ಈಗಲೂ ಸಹ ಹೋಗಿ ನೋಡಿ, ನಾವು 2-3 ಜನ ಆಫೀಸ್ ಕಡೆ ಹೋದ್ವಿ, ಎಲ್ಲ ಗಪ್ಪ ಇರ್ತಾರೆ, ಯಾರು ಒಬ್ರು ಮಾತಾಡಲ್ಲ. ಯಾವುದೇ ಸೆಕ್ಷನ್ ಹೋದ್ರು ಅವರಿಲ್ಲ ಸರ್, ಎನ್ಕ್ವೈರಿ ಕಮಿಟಿ, ಎನ್ಕ್ವೈರಿ ಕಮಿಟಿ ಯಾರಿಗೆ ಎನ್ಕ್ವೈರಿ ಕಮಿಟಿ ಕೊಟ್ಟಿದ್ದಾರೆ ಇವರು? ಯಾರ ಎನ್ಕ್ವೈರಿ, ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಎನ್ಕ್ವೈರಿ ಕಮಿಟಿ ಮೆಂಬರ್ ಕರ್ಸಿ ಕರ್ಸಿ ಯಾರು ಬಂದಾರಂತೆ ಅವ್ರು ಕೇಳ್ತಾರಂತೆ. ನೆಲ ಮೈಸೂರು ಜಿಲ್ಲೆಯವ್ರದ್ದು, ಬೇರೆಯವ್ರದಲ್ಲ. ರೈತರ ಜಮೀನು, ರೈತರ ಜಮೀನು ಮಾಲೀಕರಿಗೆ ಕೊಂಡ್ಕೊಂಡ್ಬಿಟ್ಟು ಇವ್ರು ಇಷ್ಟ ಬಂದಂಗೆ ಇವರು ನಿವೇಶನ ಮಾಡ್ಕೊಂಡ್ಬಿಟ್ಟು ಈ ತರ ಆಗ್ಬಿಟ್ರೆ ಸಾರ್ವಜನಿಕರು ನಿಮ್ಗಾಗ್ಲಿ ಪತ್ರಕರ್ತರಿಗಾಗಿ ನಿಮ್ದೇನಾದ್ರು ಬಡಾವಣೆ ಇದೆಯಾ ನಿಮ್ದು? ಇಷ್ಟು ವರ್ಷ ನೀವು ಸರ್ವಿಸ್ ಮಾಡ್ತಾರೆ, 40-50 ವರ್ಷ ಸರ್ವಿಸ್ ಮಾಡಿ ಸ್ವತಂತ್ರ ಬಂದು 70 ವರ್ಷ ಇದೆಯಾ? ನಿಮ್ ಪತ್ರಕರ್ತರ ಭವನ ಬಡಾವಣೆ ಇದೆಯಾ ನಿಮ್ದು? ಸಾರ್ವಜನಿಕರಿಗೆ ಅನುಕೂಲ ಅಂತ ಬಡಾವಣೆ ಮಾಡಿದ್ರ ಆಯ್ತು. ಖಾಸಗಿ ಬಡಾವಣೆ ಎಷ್ಟು ಸೈಟ್ ಹಂಚಿದ್ದಾರೆ, ಇವ್ರು ಎಷ್ಟು ಸೈಟ್ ಹಂಚಿದ್ದಾರೆ, ಅದನ್ನ ನೀವು ಕೇಳ್ಬೇಕು ಅವ್ರನ್ನ. ಖಾಸಗಿ ಬಡಾವಣೆ ಎಷ್ಟು ಹಂಚಿದ್ದಾರೆ ಸೈಟು, ಇವರು ಮೂಡ, ಇವ್ರ ಉದ್ದೇಶ ಏನು, ಈ ಸಂಸ್ಥೆ ಉದ್ದೇಶ ಏನು? ಜಮೀನು ಪರ್ಚೇಸ್ ಮಾಡಬೇಕು, ಬಡಾವಣೆ ಮಾಡಬೇಕು, ನೋ ಪ್ರಾಫಿಟ್ ನೋ ಲಾಸಸ್ ಮೇಲೆ ಅದನ್ನ ಸೈಟ್ ಹಂಚ್ಬೇಕಲ್ವಾ? ಆ ಉದ್ದೇಶ ಬಿಟ್ಬಿಟ್ರು ಎಲ್ಲರೂ ಇವ್ರದೇ ಒಂದು ಟೆಂಪರರಿ ಕಮಿಟಿ, ಯಾವನೊಬ್ಬ ಟ್ರಾನ್ಸ್ಫರ್ ಆಗ್ತಾನೆ, ಇನ್ನೊಬ್ಬ ಬರ್ತಾನೆ, ಅವನ ಮೆಂಬರು, ಅವನು ಅವನ ಸೈಟ್ ಮಾಡ್ಕೊಳ್ತಾನೆ, ಹೆಂಡತಿ ಮಕ್ಕಳನ್ನ ಇಂಜಿನಿಯರ್ ಮಾಡ್ತಾನೆ, ಡಾಕ್ಟರ್ ಮಾಡ್ತಾನೆ, ಅವ್ನು ಸೈಟ್ ಮಾಡ್ತಾನೆ, 4 ಫ್ಲೋರ್ ಮನೆ ಕಟ್ಕೊಳ್ತಾನೆ. ಈ ತರ ಕೊಳ್ಳೆ ಹೊಡೆದು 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 ಮೂಡ ಮೈಸೂರು ರೈತರ ಜಮೀನು ನಲ್ಲಿ ಕೊಳ್ಳೆ ಹೊಡೆಯೋದೇ ಉದ್ದೇಶ. ಮೂಡ ಅಂತಂದ್ರೆ ಏನು? ಕನ್ನಡದಲ್ಲಿ ತಿಳುವಳಿಕೆ ಕಡಿಮೆ ಇರೋರು ಅಂತ. ಅದು ಇಂಗ್ಲಿಷ್ ಪದ ಆಗಿರ್ಬೋದು, ಮೂಡ ಇಂಗ್ಲಿಷ್ ಪದ ಆಗಿರ್ಬೋದು, ಆದ್ರೆ ಕನ್ನಡಕ್ಕೆ ತರ್ಜುಮೆ ಮಾಡಿದ್ರೆ ಮೂಡ ಅಂದ್ರೆ ತಿಳುವಳಿಕೆ ಕಡಿಮೆ ಇರೋರು ಅಂತ. ಆ ತಿಳುವಳಿಕೆ ಕಡಿಮೆ ಇರೋದ್ರೆ ಕರೆಕ್ಟಾಗಿ ಇವ್ರು ಹೊಂದಾಣಿಕೆ ಆಗ್ತದೆ. ಯಾಕಂದ್ರೆ ಇವರು ಸಾರ್ವಜನಿಕರಿಗೆ ಯಾವುದೇ ತರ ಅನುಕೂಲ ಮಾಡಲ್ಲ. ನಿಮ್ಗೂ ಸಹ, ನೀವು ಪತ್ರಕರ್ತರು ಇದಾರಲ್ಲ, ನಿಮ್ಗೊಂದು ಬಡಾವಣೆ ಮಾಡ್ಕೊಂಡಿದ್ದಾರ, ಅವ್ರು ಎರಡು ಬಡಾವಣೆ ಮಾಡ್ಕೊಂಡ್ರು. ಮೂಡ ಎಂಪ್ಲಾಯೀಸ್ಗೆ ಎರಡು ಬಡಾವಣೆ ಅನಧಿಕೃತವಾಗಿ, ಅನಧಿಕೃತ ಅಧಿಕೃತ ಮಾಡ್ಕೊಂಡ್ರು. ಇವರೇನು 20 ಕಿಲೋಮೀಟರ್ ದೂರದಲ್ಲಿ ಬಡಾವಣೆ ಮಾಡಿದ್ರ? ಮತ್ತಿದೆ ಹಲವಾರು ಸರ್ಕಲ್ ಸುತ್ತಮುತ್ತ ಎರಡು ಬಡಾವಣೆ ಮಾಡ್ಕೊಂಡು ಎಂಪ್ಲಾಯೀಸ್ ಅವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಂಡ್ರು. ನಿಮಗೆ ಕೊಟ್ರ ಆ ಸೈಟು? ಸಾರ್ವಜನಿಕ ಬಡಾವಣೆ ಮಾಡ್ಕೊಟ್ರ? 91ನೇ ಇಸ್ವಿನಲ್ಲಿ ವಿಜಯನಗರ ಪೋಸ್ಟ್ ಬಡಾವಣೆ ಮಾಡಿದ್ರು. ಅದಾದ್ಮೇಲೆ ನೀವು ಬಡಾವಣೆ ಮಾಡಿದಾರ? MS Ramaiah ಬಡಾವಣೆ ಆಯ್ತು, ಇನ್ಯಾವುದೋ ಖಾಸಗಿ ಬಡಾವಣೆ. ಖಾಸಗಿ ಬಡಾವಣೆಗೆ ಇವ್ರು NOC ಕೊಡಕ್ ಮಾತ್ರ ಇರೋದು. ಖಾಸಗಿ ಬಡಾವಣೆಗೆ NOC ಕೊಡೋದು. ನಮ್ಗೆ ಯಾಕೆ ಬೇಕು ಬಡಾವಣೆ? ಯಾಕೆ ಬೇಕು?
ಕೆಲಸ ಕೊಡೋದೇ ಆಗ್ಬೇಕು, ಸೈಟ್ ಹಚ್ಚೋದೇ ಆಗ್ಬೇಕು, ದುಡ್ಡು ಹಚ್ಕೊಳ್ಳೋದೇ ಆಗ್ಬೇಕು, ಅಲರ್ಟ್ ಮಾಡೋದೇ ಆಗ್ಬೇಕು, ಖಾತಾ ತಂದೆ ಯಾಕೆ ಬೇಕು? ಆರಾಮ ಖಾಸಗಿ ಬಡಾವಣೆಗೆ ಸುಮ್ಮನೆ NOC ಕೊಟ್ರೆ ಆಗೋಯ್ತಲ್ಲ. ಅವ್ರು ಲ್ಯಾಂಡ್ ಕನ್ವರ್ಷನ್ ಮಾಡಿಸ್ಕೊಳ್ತಾರೆ, ಈಗ NOC ಕೊಡ್ತಾರೆ, ಉದ್ಯಾನವನ ಮಾಡ್ತಾರೆ, CS site ಅಂತ ಮಾಡ್ತಾರೆ, ಎಲ್ಲ ಇರ್ತದೆ. ಅದು ಅಪ್ರೂವಲ್ ಆಗೋ ತನಕ ಮಾತ್ರ CS site ಉದ್ಯಾನವನ ಅಂತ ಇರೋದು. ಅದಾದ್ಮೇಲೆ ಮತ್ತೆ ಅದ್ರ ಮೇಲೆ ಅವ್ರು ಗೆರೆ ಹಾಕೊಳ್ತಾರೆ, ಸೈಟ್ ಮಾಡ್ಕೊಳ್ತಾರೆ, ಅದನ್ನು ಮಾಡ್ತಾರೆ. ಇವತ್ತು ಖಾಸಗಿ ಬಡಾವಣೆಗಳು ಇವರಿಂದಲೇ ಬೆಳೆದಿರೋದು. ಇವ್ರ ಉದ್ದೇಶ ಏನು? ಈ ಸಂಸ್ಥೆ ಯಾಕಿದೆ? ನೀವು ನಾಗರಿಕ ಸಮಾಜದ ಮೈಸೂರು ಅಂತಂದ್ರೆ ನಿಜವಾಗ್ಲೂ ಯಾರಾದ್ರೂ ನನ್ನ ಫ್ರೆಂಡ್ ಹೇಳಿದ್ರು, ಪ್ರಪಂಚದ ಎಲ್ಲೇ ಸುತ್ತಕೊಂಡ್ರು ಇಂಥ ನಗರ ಎಲ್ಲೂ ಸಿಗಲ್ಲಂತೆ. ಮೈಸೂರು ನಗರದಂತ ಚೀಪೆಸ್ಟು, ಕೂಲೆಸ್ಟು, ಶಾಂತವಾಗಿ ಇರೋಂಥ ನಗರ ಇಡೀ ಪ್ರಪಂಚದಲ್ಲಿ ಎಲ್ಲಿ ಸಿಗಲ್ಲಂತೆ. 10 ರೂಪಾಯಿ ಕಾಫಿ ಅಂತಂದ್ರೆ ನಮ್ಮ ಮೈಸೂರಲ್ಲಿ ಮಾತ್ರ ಅಂತ ಹೇಳ್ತಾರೆ. ಆ ಥರ ಇಂಥ ಶಾಂತಪ್ರಿಯವಾದ ಮೈಸೂರು ನಗರದಲ್ಲಿ ಇಂಥ ಹಗರಣಗಳು ನಡೆದ್ರೆ ಈ ಸಂಸ್ಥೆ ಮುಚ್ಚಿದ್ರೆ ಒಳ್ಳೇದು. ನಮ್ಮ ಆಗ್ರಹ ಏನಂದ್ರೆ ಸಂಸ್ಥೆ ಮುಚ್ಚಿಬಿಟ್ರೆ ಒಳ್ಳೇದು. ಯಾರಿಗೂ ಉಪಯೋಗ ಇಲ್ಲ ರೀ, ಏನು ಉಪಯೋಗ ಇಲ್ಲ. ನೀವು ಒಂದೊಂದು ಹಗರಣ ಒಂದೊಂದು ಸೆಕ್ಷನ್ ಅಲ್ಲಿ ನೋಡಿದ್ರೆ CSI site section ಆಗಲಿ, ಇಂಜಿನಿಯರಿಂಗ್ ಸೆಕ್ಷನ್ ಆಗಲಿ, ಎಲ್ಲ ಬೋಗಸೆ, ಮಾತಾ ಎಲ್ಲ ಬೋಗಸೆ, ಮಾಡೋ ಕೆಲಸ ಎಲ್ಲ ಬೋಗಸೆ. ಜನ ಸಾಯ್ತಾರೆ 2 ಲಕ್ಷ ಅರ್ಜಿ ಇಟ್ಕೊಂಡು. ಇಂಥ ಸಂಸ್ಥೆ ನೀವು ನಿಮ್ದಾದ್ರು ಒಂದು ಸೈಟ್ ಕೊಟ್ರೆ ನಿಮ್ದಾದ್ರು ಮೇಯಿಸ್ತೀರ ನೀವು, ನಿಮ್ಗೊಂದಾದ್ರು ಬಡಾವಣೆ ಮಾಡ್ಕೋಬೋದಾ? ಯಾರಿಗೆ ಕೊಟ್ಟಿದ್ದಾರೆ? ಯಾರಿಗೆ ಸೈಟ್ ಕೊಟ್ಟಿದ್ದಾರೆ?
30 ವರ್ಷಗಳಿಂದನೂ ನೀವು ಮೈಸೂರಿನಲ್ಲೇ ವಾಸವಾಗಿದ್ದು, ಅಲ್ಲಿಂದ ಇಲ್ಲಿ ತನಕ ತಮ್ಮ ಗಮನಕ್ಕೆ ಯಾವುದು ಬಂದಿರಲಿಲ್ವ ಸರ್?
ಹೌದು, ಹೌದಿಲ್ಲ. ನಾನು 1994 ಅರ್ಜಿ ಹಾಕಿದ್ದೀನಿ, ನನ್ನ ಅರ್ಜಿ ಅಲ್ಲೇ ಇದೆ 20-30ಕ್ಕೆ.
ಇವೆಲ್ಲ ಅಕ್ರಮಗಳು ನಡೀತಾ ಇದೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ?
ಹೌದು ಹೌದು. ನಾವಂದ್ರೆ ನಾವು ಡೆಪ್ತಾಗಿ ಅಲ್ಲಿ ಹೋಗಿಲ್ಲ. ನಾವು ಆಕ್ಚುಲಿ ವರ್ಕ್ ಮಾಡಿ, ನಾನು ಏನು ಇಂಜಿನಿಯರು, ನಾನು ಹೊರಗಡೆ ಖಾಸಗಿ ಮನೆಗಳೆಲ್ಲ ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿದ್ದೆ. ಆದರೆ ನಮ್ದು ಏನು ಸಮ್ ಏಜ್ ಆಯಿತು, ಅದಾದ್ಮೇಲೆ ನಾವು ಕೆಲಸ ಕಡಿಮೆ ಮಾಡಿದ್ದೆ. ಆಗ ಒಂದು ಸ್ವಲ್ಪ ಹೋಗಿ ನೋಡಿದಾಗ ಮೂಡ ಹಗರಣಗಳೆಲ್ಲ ಹೋಗ್ತಾ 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 ಏನೇನು ಮಾಡಿದ್ರು ಅಂತ ಒಂದು ಅಂದಾಜು ಗೊತ್ತಾಗ್ತಾ ಇದೆ.
ಅಲ್ಲ, ಇವೆಲ್ಲ ಬರೀ ಬಂದು ಹೇಳ್ಬಿಟ್ರೆ ಆಗಲ್ಲ, ಇದ್ರ ವಿರುದ್ಧ ಕ್ರಮ ತಗೋಬೇಕು. ಏನು ತಗೋತಾ ಇದ್ದೀರಿ?
ಈಗ ನೋಡಿ ಸರ್, ನಮ್ಮ ಸಂಸ್ಥೆಯಿಂದ ಸ್ಟೆಪ್ ಬೈ ಸ್ಟೆಪ್ಪು ನಾವು ಹೈಕೋರ್ಟಲ್ಲಿ ಪೂರ್ಣಯ್ಯನಾಲೆ ಕುಕ್ಕಳ್ಳಿ ಕೆರೆಯಿಂದ 23 ಕಿಲೋಮೀಟರ್ ಲೆಂತ್ನ ಫಸ್ಟ್ ಸ್ಟೆಪ್ಪು ಸರ್ಕಾರಿ ಆಸ್ತಿನ ಬಿಡ್ರಿ. ಅವರು OHS ಮನೆ ಕಟ್ಟಿದ್ದಾರೆ, ಖಾಸಗಿಯವ್ರಿಗೆ ಜಾಗ ಕೊಟ್ಟಿದ್ದಾರೆ, OHS ಮನೆ ಕಟ್ಟಿ ಮಾರಾಟ ಮಾಡಿದ್ದಾರೆ. ನಿಮ್ಗೆ ಎಕ್ಸಾಂಪಲ್ ಜಾಗ ತೋರಿಸ್ತೇನೆ, ಹರ್ಷ ಭಾರತ ರೈಟ್ ಸೈಡ್ ಇದೆ, ಮನೆ ಕಟ್ಬಿಟ್ಟು ಮಾರ್ಬಿಟ್ರು, ಸರ್ಕಾರಿ ಜಾಗ ಮಾರ್ಬಿಟ್ರು ಅವರು. ಇನ್ನು ನೋಡಿ, ಇದು ಬಡಾವಣೆ ನಕ್ಷೆ, ಇದು ಸರ್ಕಾರಿ ಜಾಗ ಬಡಾವಣೆ ನಕ್ಷೆ ಮಾಡಿದ್ದಾರೆ, ನಾಲೆ ಮೇಲೇನೆ ನಕ್ಷೆ ಮಾಡಿದ್ದಾರೆ,
ನಾಲೆನಲ್ಲಿ ಮನೆ ಕಟ್ಟಬೇಕು ಅಂತ ಅವರೇನೆ ನಕ್ಷೆ ಕೊಟ್ಟಿರೋದು, ಮಾಹಿತಿ ಕೊಟ್ಟಿರೋದು.
ನಕ್ಷೆ ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿದ್ದಾರೆ, ಮಾರಿದ್ರು. ಅವರು ಯಾರು
ಅವಕಾಶ ಇದೆಯಾ?
ಅವಕಾಶ ಇದೆ ಆ ರೀತಿ ಮಾಡಲಿಕ್ಕೆ?
ಇಲ್ಲ ಇಲ್ಲ ಇಲ್ಲ, ಸರ್ಕಾರಿ ಜಾಗದಲ್ಲಿ ಯಾರಿಗೂ ಅವಕಾಶ ಇಲ್ಲ. ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟೋದಕ್ಕೆ ಯಾರಿಗೂ ಅವಕಾಶ ಇಲ್ಲ. ಅದ್ರ ಪರ್ಟಿಕ್ಯುಲರ್ಲಿ ಕ್ಯಾಬಿನೆಟ್ ಅಲ್ಲಿ ಡಿಸೈಡ್ ಆಗಬೇಕು. ಆ ಸಂಸ್ಥೆ ಬಗ್ಗೆ ಒಳ್ಳೆ ಒಪಿನಿಯನ್ ಇದ್ದು ಅವ್ರಿಗೆ ಬೇಕೇ ಬೇಕು, ಬೇರೆ ಬೇಕು ಅಂದಾಗ ಮಾತನ್ನ ಕೊಟ್ಟಿದ್ದಾರೆ. ಕುಟೀರಮ್ಮ ಗುರುಮೊಗರು ಪಾಠಶಾಲೆ, ಆ ತಾಯಿ ಒಂದು 89 ವರ್ಷದಲ್ಲಿ ಸತ್ತೋದ್ಲು. ಅವರು ಹೆಣ್ಣು ಮಕ್ಕಳಿಗೆ, ಕಿವುಡ್ರು ಮಗು ಹೆಣ್ಣು ಮಕ್ಕಳಿಗೆ ಮಾತ್ರ ಶಾಲೆ ನಡೆಸೋದು. ಆ ಸ್ಪೀಚ್ ಅಂಡ್ ಹಿಯರಿಂಗ್ ಇದೆ, ಹೆಡ್ ಟ್ಯಾಂಕ್ ಇದೆಲ್ಲ ಇದ್ರಲ್ಲಿ ಅವ್ರಿಗೆ ಮಾತ್ರ ಸರ್ಕಾರ ಮಂಜೂರು ಮಾಡಿಕೊಟ್ಟಿದೆ. ಅದು ವೆಲ್ ಅಂಡ್ ಗುಡ್, ಒಂದು ಹೆಣ್ಣು ಮಕ್ಕಳಿಗೆ ಅನುಕೂಲ ಮಾಡಿಕೊಟ್ಟ ಸಂಸ್ಥೆ, ಅದು ಒಳ್ಳೇದು. ಆದ್ರೆ ಇವ್ರು ಮೂಡದವ್ರಿಗೆ ಏನಾಗಿದೆ ಗೋಳು? ಇವ್ರ ಅಶಕ್ತರ, ಇವ್ರ ಹತ್ರ ಏನು ಹಣ ಇಲ್ವಾ? ಜಮೀನ್ ತಗೊಳ್ಳೋ ಕೆಪಾಸಿಟಿ ಇಲ್ವಾ? ಇವ್ ಜಮೀನ್ ಪರ್ಚೇಸ್ ಮಾಡಿ ಇವ್ ಬಡಾವಣೆ ಮಾಡೋ ಕೆಪಾಸಿಟಿ ಇಲ್ವಾ? ಇವ್ರು ಖಾಸಗಿಯವ್ರಿಗೆ ಯಾಕೆ ಇವರು ಪರ್ಮಿಷನ್ ಕೊಟ್ಕೊಂಡು ಹೋದ್ರೆ ಒಂದು ದಿನ ಎಲ್ಲೂ ಭೂಮಿ ಉಳಿಯೋದಿಲ್ಲ. ಈ ತರ ಕೆಲಸ ಮಾಡಿದ್ರೆ ನಮ್ಮ ಆಗ್ರಹ ಏನಂದ್ರೆ ಈ ಸಂಸ್ಥೆ ಮುಚ್ಚಿದ್ರೆ ಒಳ್ಳೇದಿದು, ಮುಚ್ಚಿಬಿಟ್ರೆ ಒಳ್ಳೇದು. ಮುಚ್ಚಿ ಸ್ಥಳೀಯ ಸಂಸ್ಥೆ ನಗರ ಪಾಲಿಕೆ ಇದೆ, ಅವ್ರಿಗೆ ಇರೋ ಜಾಗಗಳನ್ನು ಖಾತೆ ಕಂದಾಯ ಏನಿದೆ, ಅವ್ರಿಗೆ ಬಾಕಿ ಕೆಲಸ ಏನಿದೆ ಅದನ್ನ ಮಾಡ್ತಾರೆ, ಅವ್ರು ಮಾಡ್ತಾರೆ.
ಅಲ್ಲ, ಇಲ್ಲಿ ತನಕ ಅಕ್ರಮ ಆಗಿದ್ರು ಪರವಾಗಿಲ್ಲ, ಸುಮ್ಮನೆ ಮುಚ್ಚಿಬಿಡಿ ಇದನ್ನ.
ಏನ್ ಮಾಡ್ತಾರೆ ಏನ್ ಗೊತ್ತಾ, ಸಾಕಷ್ಟು ಟ್ರೈ ಮಾಡಿ ಮಾಡಿದೆ ಗೊತ್ತಾ, ನಾಗರಿಕ ಸಮಾಜದಲ್ಲಿ ಒಬ್ಬರು ಕೈ ಎತ್ತಿದ್ರೆ ಏನು ಆಗೋದಿಲ್ಲ. ನಾಗರಿಕ ಸಮಾಜದಲ್ಲಿ ಎಲ್ಲರೂ ಸಹ, ಉದಾಹರಣೆ ನಾನು ಹೇಳ್ತೀನಿ, ಕೀನ್ಯಾ ದೇಶದಲ್ಲಿ ಏನೋ ಒಂದು ರೇಟ್ ಜಾಸ್ತಿ ಮಾಡಿದ ಅಧ್ಯಕ್ಷ ಇಡೀ ನಾಗರಿಕ ಸಮಾಜನೇ ಎದ್ದು ನಿಂತ್ಕೊಂಡ್ಬಿಟ್ಟು ನುಗ್ಗುಬಿಟ್ಟು ಗಲಾಟೆ ಮಾಡಿದ್ರು. ಆ ಮನೋಭಾವನೆ ನಮ್ಮ ಭಾರತೀಯರು ಇಲ್ಲ. ಯಾಕಂದ್ರೆ 1947ನೇ ಇಸ್ವಿ ಅಟ್ ಪ್ರೆಸೆಂಟ್ ಆಗಿದ್ರೆ ಯಾರಿಗೂ ಸ್ವಾತಂತ್ರ್ಯ ಬೇಕಾಗಿರ್ಲಿಲ್ಲ. ಈ ವರ್ಷ ಏನಾದ್ರು 1947 ಆಗಿದ್ರೆ ಯಾರೋ ರಾಜ ಹೇಳ್ತಾನೆ, ದೇಶ ಆಳ್ತಾನೆ, ಆಳ್ಕೊಂಡು ಹೋಗ್ಲಿ, ನಮ್ಗೆ ಯಾಕೆ ಬೇಕು, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ಆಸ್ತಿ ಮಾತ್ರ ಈ ಸ್ವಾರ್ಥದಲ್ಲಿ ಸ್ವಾರ್ಥ ಬದುಕ್ತಾ ಇದೀವಿ. ಆ ಸ್ವಾರ್ಥ ಸಮಾಜದಲ್ಲಿ ಬದುಕ್ತಾ ಇರೋದಕ್ಕೆ ಮತ್ತೆ ಈ ಪರಿಸ್ಥಿತಿ ಇಲ್ಲಿ ಬಂದಿದೆ. ಇಡೀ ಮೈಸೂರು ರಾಜ್ಯ, ಮೈಸೂರು ಏನು ನಮ್ಮ ಜಿಲ್ಲೆ ಏನಿದೆ ಎಲ್ಲ ಜಾಗ ಮಾಡ್ಕೊಂಡು ಹೋದ್ರು ಯಾರು ಕೇಳಲ್ಲ, ಎಲ್ಲ ಕಿವಿ ಕೇಳಲ್ಲ, ಕಣ್ಣು ಕಾಣಲ್ಲ, ಬಾಯಿ ಮಾತಾಡಲ್ಲ. ಈ ಮೂರು ಆಧಾರದ ಮೇಲೇನೆ ಸಹ ಈ ಸರ್ಕಾರಗಳು ಸಹ ಹಾಗೆ ಮಾಡ್ತವೆ, ಜನಪ್ರತಿನಿಧಿಗಳು ಹಾಗೆ ಮಾಡ್ತಾರೆ, ಇಲ್ಲಿನ ಆಫೀಸರ್ಗಳು ಅವ್ರಿಗೆ ಕೋಆಪರೇಟ್ ಮಾಡ್ತಾರೆ. ಒಬ್ಬ ಪತ್ರಕರ್ತರು ನಿಮ್ಮಂತವ್ರಿಗೆ ಸಹ ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಲ್ವಾ, ನಿಮ್ಗೆ ಏನಾದ್ರು ಒಂದು ಸೈಟ್ ಕೊಟ್ಟಿದ್ದಾರ, ನಿಮ್ಗೊಂದು ನಿವೇಶನ ಮಾಡ್ಕೊಟ್ಟಿದ್ದಾರೆ, ನಿಮ್ಮ ಬಡಾವಣೆ ಮಾಡ್ಕೊಟ್ಟಿದ್ದಾರೆ, ನಿಮ್ಗೆ ನಿಂದೆ ಹೇಳಿ ಅವ್ರು ಮಾಡ್ಕೊಡಲ್ಲ ಸರ್. ಯಾಕೆ ಗೊತ್ತಾ, ಅವ್ರು ಬಂದವರೆಲ್ಲ ಮೂಡಕ್ಕೆ ಹಾಕ್ಸ್ಕೊಂಡ್ ಬರ್ತಾರೆ ಅಂತಂದ್ರೆ, ನಾನ್ ನೋಡ್ದಂಗೆ ಯುಡಿನಲ್ಲಿ ರೇಟ್ ಲಿಸ್ಟು ಏನಂತ, ಮೈಸೂರಲ್ಲಿ ನಗರ ಪಾಲಿಕೆ ಒಂದು ಸಹಾಯಕ ಅಭಿಯಂತರಿಗೆ ಒಂದು ರೇಟು, ಕಾರ್ಯಪಾಲಕ ಅಭಿಯಂತರ ಒಂದು ರೇಟು, ಆ ಥರ ಯೂನಿಯನ್ ಫಿಕ್ಸ್ ಮಾಡ್ತಿದ್ದಾರೆ. ಮೈಸೂರು ಅಂದ್ರೆ ಸಾಕು, ಎಲ್ಲಿಗಪ್ಪ ಪೋಸ್ಟಿಂಗ್ಸ್? ಮೈಸೂರು ಮೂಡನ, ಮೂಡಕ್ಕೆ ಇಷ್ಟು ರೇಟ್, ಪೋಸ್ಟಿಂಗ್ಸ್ ಇಷ್ಟು. ನಗರ ಪಾಲಿಕೆನ ಸಹಾಯಕ ಅಭಿಯಂತರ ಇಷ್ಟು, ಕಾರ್ಯಪಾಲಕ ಅಭಿಯಂತರು, ಸೂಪರಿಂಟೆಂಡೆಂಟ್ ಇಷ್ಟಿಷ್ಟು, ಆ ಥರ ರೇಟ್ ಫಿಕ್ಸ್ ಆಗ್ಬಿಟ್ಟಿದೆ. ಇಲ್ಲಿ ಮೈಸೂರಿಗೆ ಬರೋಲ್ಲ ಅಂದ್ರೆ ಇಲ್ಲಿ ಸೆಟ್ಲ್ ಆಗ್ಬಿಡ್ತಾರೆ. ಇಲ್ಲಿ ವಾತಾವರಣ, ನೀರು ಎಲ್ಲ ನೋಡ್ಬಿಟ್ಟು ಒಂದು 40-60 ಸೈಟ್ ತಗೊಳ್ತಾರೆ, ಎರಡು ಮನೆ ಕಟ್ಕೊಳ್ತಾರೆ, ಮಗಳು ಮಗನು ಡಾಕ್ಟರ್ ಮಾಡ್ತಾರೆ, ಮಾಡ್ಬಿಟ್ಟು ಇಲ್ಲಿ ಸೆಟ್ಲ್ ಆಗ್ತಾರೆ. ಇಲ್ಲೇನಂದ್ರೆ ಕೊಳ್ಳೆ ಹೊಡೆ, ನಮ್ಮ ಜಿಲ್ಲೆನ ಕೊಳ್ಳೆ ಹೊಡೆಯಕ್ಕೆ ಹೊರಗಡೆಯಿಂದ ಬರೋಲ್ಲ, ನಮ್ಮ ಜಿಲ್ಲೆ ಕೊಳ್ಳೆ ಹೊಡೆಯಕ್ಕೆ ಬಂದಿದ್ದಾರೆ. ಅದ್ರ ಜೊತೆ ಈ ಸಂಸ್ಥೆ ಸಪೋರ್ಟ್ ಮಾಡುತ್ತೆ. ಈ ಸಂಸ್ಥೆ ಇದಾರಲ್ಲ, ಇವರೆಲ್ಲ ಒಳಗಡೆ ಏನಂತಂದ್ರೆ ಆಫೀಸರ್ ಅರ್ಧ ಇದ್ರೆ ಮಧ್ಯಸ್ಥಿಕೆದಾರರು ಅರ್ಧ ಅರ್ಧ ಇರ್ತಾರೆ. ನೀವು ಹೋದ ತಕ್ಷಣ ಅಕಸ್ಮಾತ್ ಹೋದ್ರೆ ಗೇಟ್ ಅಲ್ಲೇ ಇನ್ವೈಟ್ ಮಾಡ್ತಾರೆ ಮಧ್ಯವರ್ತಿಗಳು. ಏನ್ ಕೆಲಸ ಆಗ್ಬೇಕು ಸರ್? ಕಂದಾಯ ಕಟ್ಬೇಕಾ, ಖಾತೆ ಕಟ್ಬೇಕಾ, ಅಥವಾ ನೀವೇನಾದ್ರು ಪ್ಲಾನ್ ಸ್ಯಾಂಕ್ಷನ್ ಮಾಡಿಸ್ಕೊಡ್ಬೇಕಾ, ಸೈಟ್ ಅಲಾಟ್ ಮಾಡಿಸ್ಬೇಕಾ, ಅಧ್ಯಕ್ಷತೆ ಕೆಲಸ ಇರ್ಬೇಕಾ, ಏನೇನ್ ಕೆಲಸಕ್ಕೂ ಮಧ್ಯವರ್ತಿಗಳೇ ಅರ್ಧ ಜನ ಇವ್ರು ಇಟ್ಕೊಂಡಿದ್ದಾರೆ. ಇವರು ಅರ್ಧ ಮಧ್ಯವರ್ತಿಗಳು ಇಟ್ಕೊಂಡಿದ್ದಾರೆ, ಅರ್ಧ ಇಟ್ಕೊಂಡೇ ಕೆಲಸ ಮಾಡೋದು. ಸಾರ್ವಜನಿಕ ಸಾಮಾನ್ಯ ಹೋದ್ರೆ ಏನು ಕೆಲಸ ಆಗಲ್ಲ ಮಾಡೋದು. ಅಂತ ಸಂಸ್ಥೆ ನೀವು ಮುಚ್ಚಿದ್ರೆ ಒಳ್ಳೆ ಸರ್. ತಾವು ಒಂದು ಕೈ ಜೋಡಿಸ್ಬಿಡಿ, ಮುಚ್ಚಿಸ್ಬಿಡಿ ಸರ್.
ಸರ್, ಈ 30 ವರ್ಷದ ತನಕ ಲೀಸಿಗೆ ತಗೊಂಡಿದ್ದಾರೆ ಸೈಟ್ ಸಿ.ಎ ನಿವೇಶನಗಳಂತ ಹೇಳಿದ್ರಲ್ಲ, ಈಗ ಅದರಲ್ಲಿ ಕಟ್ಟಡಗಳು ಕಟ್ಬಿಟ್ಟಿದ್ದಾರೆ, ನೀವು ಹೇಳಿದ ದೇವಸ್ಥಾನಗಳು ಕಟ್ಬಿಟ್ಟಿದ್ದಾರೆ. ಈಗ ಸೈಟ್ ಅದು ವಾಪಸ್ ಹೊಡಿಬೇಕಾ, ಕೊಲಾಪ್ಸ್ ಮಾಡ್ಬೇಕಾ, ಅಥವಾ ಹಂಗೆ ಇದ್ದು ಬೇರೆಯವ್ರಿಗೆ ವಶಪಡಿಸ್ಕೊಂಡು ಹೋಗ್ಬೇಕಾ?
ಅಲ್ಲ, ಅದನ್ನ
CSI conditions ಏನಿದೆ ಸರ್?
Conditions.
ಮೂಡದಲ್ಲಿ ಅಲಾಟ್ಮೆಂಟ್ ಔಟ್ ಯಾರು ಹೇಳ್ತೀನಿ, ನಾನು ಹೇಳ್ತೇನೆ.
ಅಪ್ರೂವಲ್ ಅಲ್ಲ, ಅಲ್ಲ, ಇವ್ರ ಕೈಲಿ ಬಿಡಿ, ಅವರೇ ಪ್ರಶ್ನೆ ಇರ್ತದೆ ಅವ್ರಿಗೆ.
ಆಯ್ತು.
ಈಗ ಅದನ್ನ ಕಟ್ಟಡ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಅದನ್ನ CSI condition ಇದೆ, ಕಟ್ಟಡ ಕಟ್ಟಿದ್ರೆ ಓಕೆ ಕಟ್ಕೊಳ್ಳಿ, ಕಂಡೀಷನ್ ಫಾಲೋ ಮಾಡಿ.
ಯಾವ ಉದ್ದೇಶಕ್ಕೋಸ್ಕರ ಅದನ್ನು ನೀಡಲಾಗಿರುತ್ತೆ ಈ ಹಿಂದೆ ಕಟ್ಟಡವನ್ನು ಕಟ್ಟಲಾಗಿರುತ್ತೆ.
ಹಾ,
ಅದನ್ನ ಮತ್ತೆ ರೀಟೆಂಡರ್ ಮಾಡಿದಾಗ ಅದಕ್ಕೆ ಯಾರು ಇಂಟ್ರೆಸ್ಟ್ ಆಗಿರ್ತಾರೆ ಅಂತವ್ರು ಬರ್ತಾರೆ, ಅದೇ ಕಟ್ಟಡದಲ್ಲಿ ಅವರು ಮುಂದುವರಿಬೇಕು ಅನ್ನುವಂಥದ್ದು ಕಾನೂನು.
ಕಂಟಿನ್ಯೂ ಮಾಡಿ.
Okay sir.
ಇಲ್ಲಾಂದ್ರೆ ಏನಾಗುತ್ತೆ, ಒಂದು ಸ್ವಂತ ಆಸ್ತಿ ತರ ಆಗೋಗುತ್ತೆ.
ಈಗ ನಿವೇಶನ ತಗೊಂಡಾಗ ಒಂದು ಬೆಲೆ ಇರುತ್ತೆ ಸರ್, ಕಟ್ಟಡ ಕಟ್ಟಿದ ಮೇಲೆ ಅದಕ್ಕೆ ತಕ್ಕಂತ ಅದಕ್ಕೆ ಇನ್ನೊಂದು ಬೆಲೆ ಇರುತ್ತಲ್ವಾ? ಅದಕ್ಕೆ ಸೇರಿಸಿನೇ ಮೋಡ ಇದು ಮಾಡಬೇಕು, ಬೆಲೆ ಫಿಕ್ಸ್ ಮಾಡಬೇಕು ಅಂತ.
ಇಲ್ಲ, 30 ವರ್ಷ ಆದ್ಮೇಲೆ ಟೆಂಡರ್ ರಿನ್ಯೂವಲ್ ಆ ಸಮಯದಲ್ಲಿ ಏನು ಕಾನೂನು ಪ್ರಕಾರವಾಗಿ ಅವ್ರು ಏನು ಪ್ರೈಸ್ ಅನ್ನ ಫಿಕ್ಸ್ ಮಾಡ್ತಾರೆ, ಆ ಪ್ರಕಾರವಾಗಿ ಟೆಂಡರ್ ಕರೆಯಲಾಗುತ್ತೆ. ಯಾರು ಇಷ್ಟ ಆಗಿರ್ತಾರೆ ಅವರು.
ಪಾರ್ಟಿಸಿಪೇಟ್ ಮಾಡ್ಬೋದು. ಯಾಕಂದ್ರೆ ಮಿಸ್ಯೂಸ್ ಆಗುತ್ತಲ್ಲ ಅನ್ನೋ ಪರ್ಪಸ್ಗೆ. ಮತ್ತೆ.